ಗೌರಿ ಗಣೇಶ ಹಬ್ಬವನ್ನು ಎಲ್ಲರೂ ಸೇರಿ ಶಾಂತಿಯುತವಾಗಿ ಕಾನೂನು ಪಾಲನೆ ಮಾಡೋ ಮೂಲಕ ಹಬ್ಬವನ್ನು ಆಚರಿಸೋಣ ಅಂತ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಸುಂದರ್ರಾಜ್ ಹೇಳಿದ್ದಾರೆ. ಗೌರಿ ಗಣೇಶ ಪ್ರತಿಷ್ಠಾಪನೆ ನಂತರ ತಾರೀಕು 17ರಂದು ಸಂಜೆ ಅದ್ದೂರಿ ವಿಸರ್ಜನೋತ್ಸವ ಶೋಭಾಯಾತ್ರೆ ನಡೆಯಲಿದ್ದು, ತಾರೀಕು 16ರಂದು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಪಟ್ಟಣದ ಮುಖ್ಯ ಬೀದಿಯಲ್ಲಿ ಮೆರವಣಿಗೆ ನಡೆಸುವ ಕಾರಣ ಗ್ರಾಮಾಂತರ ಪೊಲೀಸ್ ಠಾಣಾ ಆವರಣದಲ್ಲಿ ಕರೆದಿದ್ದ ಶಾಂತಿ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಗೌರಿ ಗಣೇಶ ಪ್ರತಿಷ್ಠಾಪನಾ ಸಮಿತಿಗಳು ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲು ನಮ್ಮ ಅಭ್ಯಂತರವಿಲ್ಲ. ಆದರೆ ಡಿಜೆ ಬಳಸದಂತೆ ನ್ಯಾಯಾಲಯದ ಆದೇಶವಿದೆ, ಅದನ್ನು ಪಾಲಿಸಬೇಕು. ವಿಸರ್ಜನೋತ್ಸವದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಸಮಿತಿ ಸದಸ್ಯರು ಎಚ್ಚರ ವಹಿಸಬೇಕೆಂದು ತಿಳಿಸಿದರು.
ನನಗೆ ಮಡಿಕೇರಿ ಅಥವಾ ಕೊಡಗು ಹೊಸದಲ್ಲ. ನಾನು ಹೆಚ್ಚು ಕಡಿಮೆ ಒಂದು 25 ವರ್ಷಗಳಿಂದ ಬೇರೆ ಬೇರೆ ಹಂತದಲ್ಲಿ ನಾನು ಕೆಲಸ ಮಾಡಿ ಹೋಗಿದ್ದೇನೆ. ಕೊಡಗಿನ ಜನರು, ಅವರ ಒಂದು ಅಭಿರುಚಿಗಳು, ಅವರ ಜನರ ಜೀವ ನಾಡಿ ಮತ್ತು ಏರಿಳಿತಗಳು ಸ್ವಲ್ಪ ನಾನು ಬಲ್ಲೆ. ಸೊ ನಾನು ಕಳೆದ ವರ್ಷದ ಹಿಂದಿಗೆ ನಾನು DSPಲಿ ಕೆಲಸ ಮಾಡಬೇಕಾದ್ರೆ ಈ ಥರದ ಚರ್ಚೆ ಆಗ್ತಿರಲಿಲ್ಲ, DJ ಅನ್ನೋದ್ರ ಚರ್ಚೆನೇ ಆಗ್ತಿರಲಿಲ್ಲ. ದಸರಾದಲ್ಲಿ ನಮ್ಮ ಎದೆ ಒಡೆದೇ ಹೋಗ್ಬಿಡೋದು, ಆದರೂ ಅವ್ರ ಜೊತೆಲೇ ಸಾಕ್ತಾಯಿದ್ವು. ಯಾಕಂದರೆ ಇಲ್ಲಿ ಬದುಕು ಹಂಗೆ ಕಟ್ಕೊಂಡಿದ್ರು. ನೀವು ಹೇಳಿದಂಗೆ ಯಾವುದೇ ರೀತಿ ಎಂಟರ್ಟೈನ್ಮೆಂಟ್ಗಳಿಲ್ಲ. ವರ್ಷದಲ್ಲಿ ಹಬ್ಬ ಬರುವಂಥದ್ದಿದ್ದರೆ ದಸರಾ ಅಂತ ಬರೋದು ಮಡಿಕೇರಿ ಹೆಡ್ ಕ್ವಾರ್ಟರ್ಗೆ. ಜೊತೆಗೆ ನಮ್ಮ ಇಲ್ಲಿ ಬರಬೇಕಂತ ಹೇಳಿದರೆ ನಮ್ಮ ಗಣಪತಿ ವಿಸರ್ಜನೆ ಬರ್ತದೆ, ದೊಡ್ಡ ಮಟ್ಟದಲ್ಲಿ ಹಬ್ಬ ಆಗುವಂಥದ್ದು. ಅಂದರೆ ಹಬ್ಬ ಅಂತ ಜನ ಸೇರುವಂಥದ್ದು, ಕುಣಿದು ಕುಪ್ಪಳಿಸಿ ಸಂಭ್ರಮವನ್ನು ಆಚರಣೆ ಮಾಡುವಂಥದ್ದು. ಈಗ 16ನೇ ತಾರೀಕು ಈದ್ ಮಿಲಾದ್ ಹಬ್ಬ ಇದೆ. 17ನೇ ತಾರೀಕು ಪ್ರತಿಷ್ಠಾಪನೆ ಮಾಡ್ತಾರೆ. 16 ಸಂಜೆ ಪ್ರಾರಂಭ ಮಾಡಿ 17 ವಿಸರ್ಜನೆ, 17 ಸಂಜೆ ಪ್ರಾರಂಭ ಮಾಡಿ 18 ಮುಗಿಸ್ತಾರೆ. ಸೊ ಎರಡೂ ಕಡೆಯಿಂದ ಎರಡೂ ನಮ್ಮ ವಿರಾಜಪೇಟೆ ನಗರದ ಎಲ್ಲ ಪ್ರಮುಖರು ಬಂದಿದ್ದೀರಾ, ಹಿಂದೂ ಸಮಾಜದವ್ರು ಬಂದಿದ್ದೀರಾ, ಹಾಗೆ ಮುಸ್ಲಿಂ ಸಮುದಾಯದವ್ರು ಬಂದಿದ್ದೀರಾ, ಹಾಗೆ ಇತರ ಎಲ್ಲ ಸಮಾಜದ ಗಣ್ಯರು ಬಂದಿದ್ದೀರಾ. ಅವರೆಲ್ಲರಿಗೂ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಒಂದು ಶುಭಾಶಯಗಳನ್ನ ಹೇಳ್ತಾ ಇದ್ದೇನೆ. ಜೊತೆಗೆ ಈಗೇನು ಅಂತ ಹೇಳಿದರೆ, ಈ ಚರ್ಚೆ ಯಾಕಪ್ಪ ಬಂತು ಅಂತ ಹೇಳಿದ್ರೆ, ಕಳೆದ ವರ್ಷ ತಮಗೆಲ್ಲ ಗೊತ್ತಿದೆ, ಒಂದು PLIಯನ್ನು ದಾಖಲು ಮಾಡಿದರು.
ಡಿವೈಎಸ್ಪಿ ಮೋಹನ್ ಕುಮಾರ್ ಮಾತನಾಡಿ, ಎಲ್ಲರೂ ಸೇರಿ ಹಬ್ಬವನ್ನು ಆಚರಿಸೋಣ, ಸಮಸ್ಯೆಗಳಿದ್ದಲ್ಲಿ ಪರಿಹರಿಸೋಣ. ಗೌರಿ ಗಣೇಶ ಪ್ರತಿಷ್ಠಾಪನೆ ಸಮಿತಿಗಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸುವ ಸಂದರ್ಭ ಪೊಲೀಸ್ ಠಾಣೆಗೆ ತಿಳಿಸಿದಲ್ಲಿ ಸೂಕ್ತ ಬಂದೋಬಸ್ತ್ ಮಾಡಬಹುದು. ಯಾವುದೇ ಕಾರಣಕ್ಕೂ ಕಾನೂನು ಉಲ್ಲಂಘನೆ ಆಗಬಾರದು ಎಂದರು. ನಗರ ಠಾಣಾಧಿಕಾರಿ HS Pramod ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಭೆಯಲ್ಲಿ ಜೂಡಿ ವಾಜ್, ಪುರಸಭೆ ಸದಸ್ಯ ಮೊಹಮ್ಮದ್ ರಾಫಿ, ರಾಜಪ್ಪ, ರಶೀದ್ ಹಾಜಿ, ನಿಸಾರ್ ಅಹಮದ್ ಮತ್ತಿತರರು ಪಾಲ್ಗೊಂಡಿದ್ದರು.
ನಾವು ನೀವೆಲ್ಲ ಸೇರಿ ಈ ಒಂದು ಬಂದೋಬಸ್ತನ್ನು ಸಕ್ಸಸ್ಫುಲ್ ಆಗಿ ಮಾಡೋಣ. ಅದೇ ರೀತಿ ಗಣೇಶ ಒಂದು ಕಾರ್ಯಕ್ರಮ, ಈದ್ ಮಿಲಾದ್ ಕಾರ್ಯಕ್ರಮ ಎರಡೂ ಬಹಳ ಯಶಸ್ವಿ. ಯಾಕಂದ್ರೆ ಅಕ್ಕಪಕ್ಕ ಎವ್ರಿ ಇಯರ್ ಹಿಂಗೆ ಬರ್ತದ, ಪ್ರತಿ ವರ್ಷ ಹಿಂಗೆ ಬರ್ತದ? ಬರ್ತದ?
ನಮ್ಮ ಕ್ಯಾಲೆಂಡರ್ಗೆ 14 ಡೇಸ್ ಕಮ್ಮಿ ಇದೆ.
ಆಚರಣೆ ಸ್ವಲ್ಪ ಡಿಲೇ ಮಾಡ್ಕೊಂಡಿದ್ದೀವಿ.
ವ್ಯತ್ಯಾಸ ಬರುತ್ತೆ ನಮ್ಮ ಕ್ಯಾಲೆಂಡರ್, ಇಸ್ಲಾಮಿಕ್ ಕ್ಯಾಲೆಂಡರ್ ಹಾಗೂ ಇಂಗ್ಲಿಷ್ ಕ್ಯಾಲೆಂಡರ್ಗೆ.
ನಮ್ಮದು 20 ದಿನ.
16.
ಮೆರವಣಿಗೆ 16.
16 ಮೆರವಣಿಗೆ ಅವನಿಗೆ ಮೂರ್ಛೆ ಬಂದ್ಬಿಡ್ತು. ಅದು ಹಂಗೆ ಅವನು ಮೂರ್ಛೆ ಬಂದ್ಮೇಲೆ ಕಾಲು ಕೈಯೆಲ್ಲ ಸೆಟತ್ಕೊಂಡ್ಬಿಡ್ತು. ಹಂಗೆ ಟ್ರಾಕ್ಟರ್ದು ಮುಂದ್ಗಡೆ ಬಾಡಿನೇ ಎತ್ಕೊಂಡ್ಬಿಡ್ತು. ಮುಂದಕ್ಕೆ ಏನೂ ಅನಾಹುತಗಳಾಗಲಿಲ್ಲ. ಆವಾಗ ಏನಾಗ್ತದೆ, ಏನಾದರೂ ಸಾವು ನೋವಾಗ್ಬಿಟ್ಟಿದ್ರೆ ನೋಡಿ, ಹಿಂಗೆ ಏನೂ ಆಗಿಲ್ಲ ಫೈನ್. ಏನಾದ್ರು ಆದಾಗ ಪೊಲೀಸರು ಅಲ್ಲೇ ಇದ್ರು, ಇಷ್ಟೆಲ್ಲ ಬಡ್ಕೋತಾ ಇತ್ತು, ಆ ವೈಬ್ರೇಷನಿಂದನೇ ಅವ್ನಿಗೆ ಮೂರ್ಛೆ ಬಂದ್ಬಿಟ್ಟಿದೆ ಅಂದ್ಬಿಡ್ತಾರೆ. ಆಮೇಲೆ
ಮೀಟಿಂಗಲ್ಲಿ ಹೇಳಿದ್ದಾರೆ, ಯಾಕಂತ ಹೇಳಿದ್ರೆ ನಾವು ಏನು ಮಾಡಬೇಕು ನೀವೇನು ಮಾಡಬೇಕು ಅಂತ ಉಂಟು. ಆದರೂ ನನ್ನ ಸಲಹೆ ಯಾಕಂದ್ರೆ ಪಂದ್ರಪೇಟೆಯಿಂದ ಬರೋದಿಗೆ ಗಾಡಿಗಳ ಇದು ವಿಚಾರದಲ್ಲಿ ಲಾಸ್ಟ್ ಟೈಮ್ ಹೇಳಿದ್ದೀರಾ, ಅದು ತುಂಬ ನಡೀಬೇಕು ಚೆನ್ನಾಗಿ. ಯಾಕಂತಂದ್ರೆ ಅಲ್ಲಿ ಗಾಡಿಗಳು ಬಂದುಬಿಟ್ರೆ ಮತ್ತೆ ನಮಗೆ ಅಲ್ಲಿ ಒಂದು ಫಸ್ಟ್ ಎರಡು ಗಣಪತಿ ಬೀದಿ, ಅಲ್ಲಿ ಒಂದು ಗಣಪತಿ ಬೀದಿ ಇದೆ, ವಿನಾಯಕ ಸೇವಾ ಸಮಿತಿ ಅಂತ ಎರಡು ಕಮಿಟಿ ಉಂಟು. ಹಾಗಾದ್ರೆ ಗಾಡಿಗಳು ಬರ್ತಾ ಇದ್ರೆ ಮತ್ತೆ ನಮಗೆ ತೊಂದರೆ ಆಗ್ಬಿಡುತ್ತೆ. ಲಾಸ್ಟ್ ಟೈಮ್ ಬಸ್ಸಿಗೆ ಸಲ ಬಂದ್ಬಿಟ್ಟು ತುಂಬ ತೊಂದರೆ ಆಗ್ಬಿಟ್ಟಿದೆ. ಅದರಿಂದ ಒಂದು ಆಲ್ಮೋಸ್ಟ್ ಒಂದು 7 ಗಂಟೆಗೆ ಬ್ಲಾಕ್ ಮಾಡಿ ಕೊಟ್ಬಿಟ್ಟು ನಮಗೆ. ಅಂದ್ರೆ ಇವರು ಬಂದ ಮೇಲೆ ನಮಗೂ ಬರೋಕ್ಕಾಗೋದು. ಅದರಿಂದ ಎರಡು ಕಮಿಟಿಯವರಿಗೂ ಸ್ವಲ್ಪ ತೊಂದರೆ ಆದಂಗೆ ಅಲ್ಲಿ ಬಸ್ಸುಗಳನ್ನ ಸ್ವಲ್ಪ ಮಾಡಿಕೊಡ್ಬೇಕು.
ಅದು ಅವ್ರು ಹೇಳಿದ್ರಲ್ಲ 6:30 ಬಿಡಿ ಅಂತ.
ಮತ್ತೆ ಈಗ ನಮ್ಮ ಅದೇ ಅದೇ 6:30 ತನಕ ಅಷ್ಟೇ, ಅದ್ರ ಮೇಲೆ ಬಿಟ್ಟರೆ ಆಗಲ್ಲ ಸರ್. ಯಾಕಂದ್ರೆ ಅದು ಮತ್ತೆ ತೊಂದರೆ, ದೊಡ್ಡ ತೊಂದರೆ ಆಗುತ್ತೆ ನಮಗೆ.
7 ಗಂಟೆ ಸಾಕು ಸರ್, ಸಾಕು.
ಹಾಂ, ಅದರಿಂದ ಯಾಕಂದ್ರೆ ನಮ್ಮ ಹೊರಗಡೆ ಎಲ್ಲ ಆಕ್ಚುಲಿ ವ್ಯವಸ್ಥೆ ಮಾಡೋದು ನಾವು. ಮತ್ತೆ ಈಗ ಅವರು ನಮ್ಮ ಸದಸ್ಯರು ಹೇಳ್ದಂಗೆ ಇಷ್ಟು ವರ್ಷ ನಾವು ಎಲ್ಲ ಈಗ ಅವರಾಗಲಿ ನಾವಾಗಲಿ ಒಂದು ಈದ್ ಮಿಲಾದ್ ಹಬ್ಬ ಬರ್ತಾ ಉಂಟು. ಇಷ್ಟು
ಕೊಡಗು ಖಾಸಗಿ ಬಸ್ ಕಾರ್ಮಿಕ ಸಂಘದ ಕಾರ್ಯದರ್ಶಿಯಾಗಿದ್ದೀನಿ. ನನ್ನೊಂದು ಮನವಿ ಅಂದರೆ, ಈ ಹಿಂದೆಗಳಲ್ಲಿ 5:30 ಗಂಟೆಗೆ ರೋಡ್ ಬ್ಲಾಕ್ ಮಾಡ್ತಿದ್ರು, ಬಸ್ಗಳಿಗೆ ಹೊರಗೆ ಬರಕ್ಕೆ ಬಿಡ್ತಿಲ್ಲ. ಚಿಕ್ಕಪೇಟೆ, ಬಿಟ್ಟಂಗಾಲ ಮತ್ತು ಸುಂಕದಕಟ್ಟೆ. ನಾನು ಏನು ಮನವಿ ಮಾಡ್ತೇನೆ ಅಂದರೆ, ಇಲ್ಲಿ 6:30 ಗಂಟೆ ಆದಮೇಲೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಜನಸಾಮಾನ್ಯ ನಡೆಯೋಕ್ಕಾಗ್ತಿಲ್ಲ. ಯಾಕಂದರೆ ವನ್ಯ ಪ್ರಾಣಿಗಳಲ್ಲಿ ಹಿಡಿಯುವಂಥ ಆನೆ ಈ ಥರ ಪ್ರಾಣಿಗಳು. ಅದಾದರೆ ನಮಗೆ ಇಲ್ಲಿ ಬೇರೆ ಬಸ್ಸುಗಳು, ಆಲ್ಟರ್ನೇಟಿವ್ ಬಸ್ಗಳಿಲ್ಲ. ಇಲ್ಲಿ ಸುತ್ತಿ ಬಳಸಿ ಬರೋಕ್ಕಾಗ್ತಿಲ್ಲ. ಹೆಣ್ಮಕ್ಳು ಮತ್ತು ಹಾಸ್ಪಿಟಲ್ ಹೋಗೋರು ಎಲ್ಲರೂ ಇರ್ತಾರೆ. ಈಗ ಮಡಿಕೇರಿಯಿಂದ ಬರುವವರು ಗೋಣಿಕೊಪ್ಪ ಹೋಗ್ಬೇಕಂದ್ರೆ ಅವ್ರು ಸುತ್ತಿ ಬಳಸಿ ಅವ್ರಿಗೆ ಎಲ್ಲಿಯೂ ದಾರಿ ಹಾಕಿಲ್ಲ. ಅವರು ಒಂಟಿ ಅಂಗಡಿ ಅಮ್ಮ. ಯಾಕಂದ್ರೆ ನನ್ನ ಅನಿಸಿಕೆ, ನಾನು ಈ ವಿರಾಜಪೇಟೆ ನಿವಾಸಿಯಾಗಿದ್ದ ಕಾರಣ ನಾನು ಹೇಳ್ತಿದ್ದೀನಿ, ಸುಮಾರು 8 ಗಂಟೆ 10 ಗಂಟೆ ಮೇಲೇ ತೇರುಗಳು ಬರೋದು. ಎಲ್ಲರೂ ಈಗ ಒಂದು ಗಣಪತಿ ದೇವಸ್ಥಾನ ಆಗಲಿ, ಮೂರ್ನಾಡದಾಗಲಿ ಅಥವಾ ಗೌರಿ ಗಣೇಶದ ತೇರುಗಳಾಗಲಿ, ಅವರೊಂದು ಸೈಡಿಗೆ ಮಾಡ್ತಾರೆ, ಎಲ್ಲಿ ತೊಂದರೆ ಮಾಡ್ತಾರೆ. ನಾವು ಅಬ್ಸರ್ವ್ ಮಾಡಿದ್ದೀವಿ. ಅಥವಾ ಚಕ್ರಗರದೇ ಆಗಿ ನಾನು ಪಕ್ಕದ ಮನೆ ಆ ಚಕ್ರಗರ ನಿವಾಸಿ, ನಾನು ಅಬ್ಸರ್ವ್ ಮಾಡಿ ಅವ್ರು ಚಕ್ರಗರಲ್ಲಿ ಹಾಕ್ಬಿಟ್ಟು ಮಾಡ್ತಾರೆ. ಎಲ್ಲಿಯೂ ರೋಡ್ ಬ್ಲಾಕ್ ಆಗ್ತಾ ಇಲ್ಲ ಸರ್. 6:30 ನಾನು ಕೇಳ್ತಿರೋದಷ್ಟೇ, ಬಸ್ ಅವರಿಗೆ ಒಂದು 6:30 ಲಾಸ್ಟ್ ಕೊಡಿ ಟೈಮ್. ನಾವು ಬೇರೆ ಬಸ್, ನಾವು ಬೇರೆ ವೆಹಿಕಲ್ ಬಗ್ಗೆ ಹೇಳ್ತಾ ಇಲ್ಲ. 6:30 ಪಾಸ್ ಮಾಡಿಬಿಡ್ತೀವಿ ನಾವು. ನಮಗೆ ನಮ್ಮ 6:30ಗೆ ನಮ್ಮ ಸರ್ವಿಸ್ ಮುಗೀತು.
ಇವತ್ತು ನಮ್ಮ ಏಜಾಜ್ ಅವರು ಹೇಳಿದಾಗೆ ಒಂದು ಜನೋತ್ಸವ. ನಾವು ಬಹಳ ಚಿಕ್ಕದಿಂದಲೇ ನಮ್ಮ ವಿರಾಜಪೇಟೆಯಲ್ಲಿ ಒಂದು ಹಬ್ಬ ಅಂತ ಹೇಳಿದ್ರೆ ನಮಗೆಲ್ಲರಿಗೆ ಕೂಡಿಯಾಡ್ಲಿಕ್ಕೆ ಎಲ್ಲ ಜಾತಿ ಜನಾಂಗದವರು ಎಲ್ಲ ತೇರ್ ಮುಂದೆನೂ ಇರ್ತಾರೆ. ಈಗ ಒಂದು ರಥ ಹೋಗುವಾಗ ಅದ್ರ ಮುಂದೆ ಒಂದು 25ರಿಂದ 50 ಅಲ್ಪಸಂಖ್ಯಾತ ಯುವಕರು ಇಲ್ಲದೆ ಹೋದ್ರೆ ಆ ರಥನೇ ಹೊರಳೋದಿಲ್ಲ. ಒಂದು 50 ಜನ ಕುಣಿತಾ ಇರ್ತಾರೆ ಅದ್ರ ಮುಂದೆ ಬೆಳಗಿನ ಜಾವದವರೆಗೆ. ಅದರಲ್ಲಿ ಯಾರಿಗೂ ಆಕ್ಷೇಪನೂ ಇಲ್ಲ, ಏನು ತೊಂದರೆನೂ ಇಲ್ಲ, ಎಲ್ಲ ಎಂಜಾಯ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ ಮೊನ್ನೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಏನು DJ ಬಳಕೆ ಮಾಡಬಾರ್ದು. ಅದರಲ್ಲಿ ಈ ನಮ್ಮ ಈಗಿನ ಈ ಬ್ಯಾಂಡು ಅಂಥದಕ್ಕೆಲ್ಲ ಭಾಳ ಕಾಸ್ಟ್ಲಿ. ಒಂದೇನು ಅಂತ ಹೇಳಿದ್ರೆ ಜನಗಳು ಬೆಳಗ್ಗೆವರೆಗೆ ಅದನ್ನು ಆಪ್ರೇಟು ಕೂಡ ಮಾಡಲ್ಲ. ಆಗ ನಾವೆಲ್ಲ ಏನಾಗಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಅಡ್ಜಸ್ಟ್ ಆಗೋಗಿದ್ದೀವಿ. ಯಾವುದಕ್ಕೆ ಈ ನ್ಯೂ ಮಾಡೆಲ್ಗೆ, DJಗೆ.
DJ.
ಆಗ ಅದು ನಮ್ಮ ಸಂಸ್ಕೃತಿ ಅಲ್ಲ, ಆದರೂ ಕೂಡ ನಾವು ಆ ಸಂಸ್ಕೃತಿಗೆ ಒಪ್ಪಿಕೊಂಡಿದ್ದೀವಿ, ಈಗೇನು ಮಾಡೋಕ್ಕಾಗೋದಿಲ್ಲ. ಅಂಥದ್ರಲ್ಲಿ ನಮಗೆ ಯಾವುದೇ ರೀತಿ ಆಕ್ಷೇಪಗಳಿಲ್ಲ. ಇಲ್ಲಿ ಬೆಳಿಗ್ಗೆ ಗಂಟ DJ ಹಾಕಿದ್ರು ಆಕ್ಷೇಪ ಏನಿಲ್ಲ.